ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಋತ್ವಿ ಹಾಗೂ ಹಾರ್ದಿಕ್ ಇಬ್ಬರು ಸ್ಪರ್ಧೆ ನಡೆಯುವ ಸಭಾಂಗಣಕ್ಕೆ ಹೋದಾಗ ಎಲ್ಲರೂ ಅದಾಗಲೇ ಅಲ್ಲಿ ತಮಗಾಗಿ ಮೀಸಲಾಗಿದ್ದ ಕುರ್ಚಿಯಲ್ಲಿ ಆಸೀನರಾಗಿದ್ದರು. ಋತ್ವಿ ಒಂದು ಕಡೆ ಕುರ್ಚಿ ಖಾಲಿ ಇರುವುದನ್ನು ಕಂಡು ಹಾರ್ದಿಕ್ನನ್ನು ಕರೆದುಕೊಂಡು ಅಲ್ಲಿ ಹೋಗಿ ಕುಳಿತಳು. ಶುಭೋದಯ. ನಿಮಗೆಲ್ಲ ತಿಳಿದಿರುವಂತೆ ಇವತ್ತು ಇಂಟರ್ ಕಾಲೇಜ್ ಭಾವಗೀತೆ ಸ್ಪರ್ಧೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಆರಂಭಗೊಳ್ಳಲಿದೆ. ಮೊತ್ತ ಮೊದಲು ಸ್ಪರ್ಧೆಯ ತೀರ್ಪುಗಾರರಾಗಿ ಬಂದಂತಹ ಉನ್ನತ ವ್ಯಕ್ತಿಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಮುಖ್ಯ ಅತಿಥಿಗಳಾಗಿ ನಮ್ಮ ಡಿ ಜಿ ಪಿಯವರು ಆಗಮಿಸಲಿದ್ದಾರೆ. ಫಲಿತಾಂಶ ಹೇಳುವ ವೇಳೆಗೆ ಅವರು ತಲುಪುತ್ತಾರೆ ಎಂಬ ನಿರೀಕ್ಷೆಯಲ್ಲಿದ್ದೇವೆ. ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಿರುವ ಎಲ್ಲ ಸ್ಪರ್ಧಾಳುಗಳಿಗೂ, ಸ್ಪರ್ಧೆಯನ್ನು ವೀಕ್ಷಿಸಲು ಬಂದಿರುವ ನಿಮ್ಮೆಲ್ಲರಿಗೂ ಸ್ವಾಗತ. ಹೆಚ್ಚು ತಡ ಮಾಡದೆ ಸ್ಪರ್ಧೆಯನ್ನು ಶುರು ಮಾಡುವ, ಏನಂತೀರಾ ಎಂದು ನಿರೂಪಕಿ ಸಭೆಯಲ್ಲಿ ನೆರೆದಿದ್ದವರ ಬಳಿ ಕೇಳಿದಾಗ ಎಲ್ಲರೂ ಒಂದೇ ಸ್ವರದಲ್ಲಿ ಓಕೆ ಎಂದು ಸಿಳ್ಳೆ ಹೊಡೆದು ತಮ್ಮ ಸಮ್ಮತಿಯನ್ನು ಸೂಚಿಸಿದರು. ಹಾರ್ದಿಕನ್ನು ಸೇರಿ ಒಬ್ಬೊಬ್ಬರೇ ಬಂದು ಹಾಡಿದರು. ಈಗ ಋತ್ವಿಯ ಸರದಿ. ವೇದಿಕೆಯ ಮೇಲೆ ಬಂದವಳೇ ಮೊದಲು ಸಭಾಂಗಣದಲ್ಲಿರುವ ಎಲ್ಲರ ಕಡೆಗೆ ನೋಡಿದಳು. ಹಾರ್ದಿಕ್ ಅವಳಲ್ಲಿ ಹಾಡು ಎನ್ನುವಂತೆ ಸನ್ನೆ ಮಾಡಿದಾಗ ಸರಿ ಎಂದು ತಲೆಯಾಡಿಸಿದವಳು ಒಂದು ಕ್ಷಣ ಕಣ್ಣು ಮುಚ್ಚಿ ತನ್ನ ಇಷ್ಟ ದೇವರಾದ ಸರ್ವವಿಘ್ನ ನಿವಾರಕನಾದ ಶ್ರೀ ಸಿದ್ಧಿವಿನಾಯಕನನ್ನು ನೆನೆದು ಬಳಿಕ ಕುವೆಂಪುರವರ ಓ ನನ್ನ ಚೇತನ ಎಂಬ ಹಾಡನ್ನು ತನ್ನ ಸುಶ್ರಾವ್ಯವಾದ ಕಂಠದಲ್ಲಿ ಹಾಡುತ್ತಿದ್ದರೆ ಸಭೆಯಲ್ಲಿ ನೆರೆದಿದ್ದವರೆಲ್ಲರೂ ಪುಂಗಿ ಹಾಡಿಗೆ ತಲೆದೂಗುವ ನಾಗರಹಾವಿನ ಹಾಗೆ ಋತ್ವಿಯ ಹಾಡಿಗೆ ಮನಸೋತು ಮೈಮರೆತು ಕುಳಿತಿದ್ದರು. ಅವಳ ಹಾಡು ಮುಗಿಯುವಾಗ ಸಭಾಂಗಣದಲ್ಲಿ ಎಲ್ಲೆಡೆ ಚಪ್ಪಾಳೆಯ ಸದ್ದು. ಅಲ್ಲಿ ಬಂದವರಲ್ಲಿ ಕೆಲವರು ಇನ್ನೊಮ್ಮೆ ಹಾಡಿ ಎಂದು ವಿನಂತಿಸಿದಾಗ ಅವಳು ತೀರ್ಪುಗಾರರ ಕಡೆಗೆ ನೋಡಿದಳು. ಅವರು ಮುಗುಳ್ನಗುತ್ತಾ ಕಣ್ಸನ್ನೆಯಲ್ಲೇ ಹಾಡುವಂತೆ ತಿಳಿಸಿದಾಗ ಸಂತೋಷದಿಂದಲೇ ಮತ್ತೊಮ್ಮೆ ಹಾಡಿದಳು. ಪಿಯುಸಿ ಮಟ್ಟದಲ್ಲಿ ಸ್ಪರ್ಧಾಳುಗಳೆಲ್ಲರೂ ಹಾಡಿ ಆಗಿತ್ತು. ಇನ್ನು ಪದವಿ ಮಟ್ಟದಲ್ಲಿ ನಡೆಯುವ ಭಾವಗೀತೆ ಸ್ಪರ್ಧೆ. ಅದಾಗಲೇ ಮಧ್ಯಾಹ್ನವಾಗಿದ್ದುದರಿಂದ ಊಟ ಮಾಡಲು ಇಚ್ಛಿಸುವವರಿಗೆ ಊಟ ಮಾಡಬಹುದಾಗಿತ್ತು. ಊಟಕ್ಕಾಗಿ ಬಫೆ ಸಿಸ್ಟಮ್ ಏರ್ಪಡಿಸಿದ್ದರು. ಋತ್ವಿ ಹಾಗೂ ಹಾರ್ದಿಕ್ ಅಲ್ಲಿಗೆ ಹೋಗಿ ಊಟ ತೆಗೆದುಕೊಂಡು ಅಕ್ಕಪಕ್ಕದಲ್ಲಿ ಕುಳಿತು ಊಟ ಮಾಡುತ್ತಿರುವಾಗ ಯಾರೋ ಅವಳನ್ನು ಗಮನಿಸುತ್ತಿರುವಂತೆ ಭಾಸವಾಯಿತು ಅವಳಿಗೆ. ಸುತ್ತಲೂ ಕಣ್ಣು ಹಾಯಿಸಿದಳು. ಸಂದೇಹ ಪಡುವ ರೀತಿಯಲ್ಲಿ ಅಲ್ಲಿ ಯಾರನ್ನೂ ಕಾಣಲಿಲ್ಲ. ಸುಮ್ಮನೆ ತನಗೆ ಅನಿಸಿದ್ದು ಇರಬೇಕು, ತನ್ನನ್ನು ಯಾರು ಗಮನಿಸುವರು ಎಂದು ತನ್ನ ಯೋಚನೆಗೆ ತನ್ನ ತಲೆಗೆ ತಾನೇ ಮೊಟಕಿದಳು. ಸ್ವಲ್ಪ ಹೊತ್ತಿನ ಬಳಿಕ ಐದು ಜನರು ಅವರ ಬಳಿಗೆ ಬಂದರು. ಋತ್ವಿ ಹಾಗೂ ಹಾರ್ದಿಕ್ ಇಬ್ಬರು ಯಾರು ಎಂದು ತಮ್ಮೊಳಗೆ ಕಣ್ಸನ್ನೆಯಲ್ಲೇ ಕೇಳಿದರು.
ಇಬ್ಬರಿಗೂ ಬಂದವರ ಪರಿಚಯವಿರಲಿಲ್ಲ. ಆ ಐದು ಜನರ ಗುಂಪಿನಿಂದ ಒಬ್ಬಳು ಇಬ್ಬರನ್ನು ಉದ್ದೇಶಿಸಿ ನಗುಮೊಗದಿಂದ, ಹಾಯ್ ಫ್ರೆಂಡ್ಸ್, ನಾವೆಲ್ಲ ಯಾರು ಅಂತ ನಿಮಗೆ ಗೊತ್ತಿಲ್ಲ ಎಂಬುದು ನನಗೆ ಗೊತ್ತು. ನಾವು ಪಕ್ಕದಲ್ಲೇ ಇರುವ ಕಾಲೇಜಲ್ಲಿ second year B S C ಓದುತ್ತಿರುವ ವಿದ್ಯಾರ್ಥಿಗಳು. ನನ್ನ ಹೆಸರು ಅಶ್ವಿನಿ ಎಂದಾಗ ಋತ್ವಿ ಹಾಯ್ ಎಂದಷ್ಟೇ ಹೇಳಿ ಹಾರ್ದಿಕ್ನ ಕಡೆಗೆ ನೋಡಿದಳು. ಅವಳ ನೋಟವನ್ನು ಅರಿತವನು ಅಶ್ವಿನಿಗೆ ಹಾಯ್ ಎಂದು ಹೇಳಿದ. ಋತ್ವಿ, ನೀನು ತುಂಬ ಚೆನ್ನಾಗಿ ಹಾಡ್ತೀಯ, ನಿನ್ನ ಹಾಡು ಮನಸ್ಸಿಗೆ ಮುದ ನೀಡಿತು, ನಾವೆಲ್ಲರೂ ನಿನ್ನ ಫ್ಯಾನ್ಸ್ ಆಗಿಬಿಟ್ವಿ ಎಂದು ಅವರಲ್ಲಿ ಒಬ್ಬಳು ಸಂಧ್ಯಾ ಹೇಳಿದಾಗ ಮುಗುಳ್ನಗು ಅಷ್ಟೇ ಆಗಿತ್ತು ಅವಳ ಉತ್ತರ. ಮತ್ತೆ ಸಂಧ್ಯಾಳೆ ತನ್ನ ಮಾತನ್ನು ಮುಂದುವರಿಸಿದಳು. ಇವನು ಅಶ್ವಿನ್, ಇವನ್ ಸಂಜಯ್ ಮತ್ತು ಇವನ್ ಕೀರ್ತನ್ ಎಂದು ತನ್ನ ಜೊತೆ ಬಂದಿದ್ದ ತನ್ನ ಗೆಳೆಯರನ್ನು ಪರಿಚಯಿಸಿದಳು. ಅವರು ಹಾಯ್ ಎಂದಾಗ ಪ್ರತಿಯಾಗಿ ಅವಳು ಹಾಯ್ ಎಂದಳು. ಋತ್ವಿ, ಇವತ್ತಿನ ಕಾಂಪಿಟಿಷನ್ ವಿನ್ನರ್ ನೀನೇ ಎಂದು ಅಶ್ವಿನ್ ಹೇಳಿದಾಗ, ಹಾಗೇನಿಲ್ಲ ಅಣ್ಣ, ಯಾರು ಚೆನ್ನಾಗಿ ಹಾಡಿದ್ದಾರೋ ಅವರೇ ಈ ಬಹುಮಾನ ಗೆಲ್ಲಲು ಅರ್ಹರು. ನನ್ನ ಪ್ರಕಾರ ಭಾಗವಹಿಸುವುದು ಮುಖ್ಯ. ನನ್ನಿಂದ ಸಾಧ್ಯವಾಗುವ ರೀತಿಯಲ್ಲಿ ಹಾಡಿದ್ದೇನೆ. ಸೋಲು ಗೆಲುವಿನ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದಳವಳು. ಎಲ್ಲರೂ ಬಹುಬೇಗನೆ ಸ್ನೇಹಿತರಾದರು. ಹಾಗೆ ಸ್ವಲ್ಪ ಹೊತ್ತು ಹರಟುತ್ತಾ ಕುಳಿತರು. ಹೊಸ ಅಕ್ಕಂದಿರ ಹಾಗೂ ಅಣ್ಣಂದಿರ ಪರಿಚಯವಾದದ್ದು ಖುಷಿಯಾಗಿತ್ತು ಅವಳಿಗೆ. ಋತ್ವಿ ಸ್ಪರ್ಧೆಗೆ ಹಾಡಿ ಮುಗಿದಿದ್ದರೂ ಫಲಿತಾಂಶ ತಿಳಿಯುವುದು ಸ್ಪರ್ಧೆ ಮುಕ್ತಾಯಗೊಂಡ ಬಳಿಕವೇ. ಅದಕ್ಕಾಗಿ ಋತ್ವಿ ಎಲ್ಲ ಸ್ಪರ್ಧೆಗಳು ಮುಕ್ತಾಯಗೊಳ್ಳುವ ತನಕ ಅಲ್ಲೇ ಇರಬೇಕಾಗಿತ್ತು. ಮರುಭೂಮಿಯಲ್ಲಿ ಮಳೆ ಹನಿ ಬಿದ್ದಂತೆ ಸ್ಪರ್ಧೆ ನಡೆಯುವ ಸಭಾಂಗಣದಿಂದ ಮಧುರವಾದ ಕಂಠದಿಂದ ಯಾವ ಜನ್ಮದ ಮೈತ್ರಿ ಎಂಬ ಸುಮಧುರವಾದ ಭಾವಗೀತೆಯೊಂದು ತೇಲಿ ಬಂದು ಅವಳ ಕಿವಿಯನ್ನು ತಲುಪಿದಾಗ ತನ್ನೆರಡೂ ಕಣ್ಣುಗಳನ್ನು ಮುಚ್ಚಿದವಳು ಆ ಹಾಡಿನಲ್ಲಿ ಲೀನವಾಗಿ ಹೋಗಿದ್ದಳು. ಆಗ ತಣ್ಣಗೆ ಬೀಸಿದ ಗಾಳಿಗೆ ಅವಳ ಕೂದಲು ಹಾರಿದ್ದು ಅವಳ ಚೆಲುವನ್ನು ಇನ್ನೂ ಹೆಚ್ಚಿಸಿತ್ತು. ಇದು ಅವನ ಹಾಡು ತಾನೆ ಎಂದು ಕೀರ್ತನ್ ಕೇಳಿದಾಗ, ಹೌದು ಕಣೋ, ಅವಂದೇ ಧ್ವನಿ ಎಂದಳು ಸಂಧ್ಯಾ. ಬೇಗ ಬನ್ನಿ ಎಲ್ರು ಎಂದು ಅಶ್ವಿನಿ ಹೇಳಿದಾಗ ಎಲ್ಲರೂ ಅವಳ ಜೊತೆ ಅವಸರವಸರವಾಗಿ ಹೆಜ್ಜೆ ಹಾಕಿದರು. ಋತ್ವಿಗೂ ಆ ಧ್ವನಿಯ ಒಡೆಯ ಯಾರೆಂದು ತಿಳಿಯುವ ಹಂಬಲದಿಂದ ಹಾರ್ದಿಕ್ ಹತ್ರ ಬಾರೋ ನಾವು ನೋಡೋಣ ಎಂದಾಗ, ಏ ಇರೇ, ಯಾಕಿಷ್ಟು ಚಡಪಡಿಸ್ತಿದ್ಯಾ, ಇಲ್ಲೇ ಚೆನ್ನಾಗಿ ಕೇಳಿಸ್ತಿದೆಯಲ್ಲ ಎಂದನು. ಹೆಚ್ಚೇನೂ ಮಾತನಾಡದೆ ಅವನ ಕೈ ಹಿಡಿದು, ಅಲ್ಲಲ್ಲ ಎಳೆದುಕೊಂಡು ವೇಗವಾಗಿ ಸಭಾಂಗಣದತ್ತ ಹೆಜ್ಜೆ ಹಾಕಿದಳು. ಆದರೆ ನಿರ್ಭಾಗ್ಯವೆಂಬಂತೆ ಅವಳು ಅಲ್ಲಿ ತಲುಪಿದಾಗ ಆ ಹಾಡು ಮುಗಿದಿದ್ದು ಆ ಸುಮಧುರ ಧ್ವನಿಯ ಒಡೆಯ ಆ ಅಪರಿಚಿತ ವ್ಯಕ್ತಿ ಯಾರೆಂದು ನೋಡಲಾಗಲಿಲ್ಲ. ಯಾರವನು ಎಂದು ಅವಳ ಮನ ಪ್ರಶ್ನಿಸಿತು. ಆದರೆ ಅದಕ್ಕೆ ಉತ್ತರ ನೀಡುವವರು ಯಾರೂ ಇರಲಿಲ್ಲ. ಬಹುಶಃ ಇಬ್ಬರು ಭೇಟಿಯಾಗುವ ಶುಭ ದಿನ ಅಂದು ಆಗಿರಲಿಲ್ಲ ಅನಿಸುತ್ತದೆ. ಇಬ್ಬರ ಭೇಟಿಗೆ ವಿಧಿ ಯಾವಾಗ ಅಣಿ ಮಾಡುತ್ತೋ ಬಲ್ಲವರ್ಯಾರು? ಋತ್ವಿಯ ಕಳೆಗುಂದಿದ ಮುಖ ನೋಡಿ ಏನಾಯಿತು ಎಂದು ಹಾರ್ದಿಕ್ ಪ್ರಶ್ನಿಸಿದಾಗ ಏನೂ ಇಲ್ಲ ಎಂಬಂತೆ ತಲೆ ಆಡಿಸಿದಳು ಅವಳು. ಸ್ಪರ್ಧೆ ಮುಕ್ತಾಯಗೊಂಡಿತು. ಎಲ್ಲರಿಗೂ ಶುಭ ಸಂಜೆ. ಸ್ಪರ್ಧಾಳುಗಳೆಲ್ಲರೂ ಬಹಳ ಚೆನ್ನಾಗಿ ಹಾಡಿದ್ರಿ. ಈಗ ಫಲಿತಾಂಶ ತಿಳಿಯೋ ಸಮಯ.
ಯಾರ್ಯಾರು ಗೆದ್ದಿದ್ದೀರಾ ಎಂದು ನಮ್ಮ ತೀರ್ಪುಗಾರರು ಈಗ ತಿಳಿಸಲಿದ್ದಾರೆ ಎಂದು ಘೋಷಿಸಿದ ನಿರೂಪಕಿ ಮೈಕನ್ನು ತೀರ್ಪುಗಾರರ ಕೈಗೆ ನೀಡಿದಳು. ಮೈಕನ್ನು ಪಡೆದುಕೊಂಡವರು, ಎಲ್ರಿಗೂ ನಮಸ್ಕಾರ. ಸ್ಪರ್ಧಾಳುಗಳೆಲ್ಲರೂ ಅದ್ಭುತವಾಗಿ ಹಾಡಿದ್ರಿ. ಸಂಗೀತ ಎಂಬುದು ಜನ್ಮಸಿದ್ಧವಾದ ಕಲೆ. ಯಾವಾಗಲೂ ಹಾಡನ್ನು ಅಭ್ಯಾಸ ಮಾಡುತ್ತಾ ಹೋದಂತೆ ಹಾಡು ತುಂಬ ಚೆನ್ನಾಗಿ ಹಾಡಲು ಸಾಧ್ಯವಾಗುತ್ತದೆ. ನಾನಾಗಲೇ ಹೇಳಿದ ಹಾಗೆ ಎಲ್ಲರೂ ಬಹಳ ಚೆನ್ನಾಗಿ ಹಾಡಿದ್ದೀರಾ. ಆದರೆ ಸ್ಪರ್ಧೆ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೇ. ಸೋತವರು ದಯವಿಟ್ಟು ಬೇಸರಿಸದೆ ಮುಂದಿನ ಸಾರಿ ಸ್ಪರ್ಧೆಗೆ ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿ ಬನ್ನಿ. ಗೆದ್ದವರು ಇನ್ನೂ ಬಹುತೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನಿಮ್ಮ ಕಲೆಯನ್ನು ಎಲ್ಲೆಡೆ ಪಸರಿಸಿ. ಸರಿ, ತುಂಬ ಮಾತನಾಡಿದೆ ಅನಿಸುತ್ತೆ. ಈಗ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಪಿ ಯು ಸಿ ಮಟ್ಟದಲ್ಲಿ ಈ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದವರು ಋತ್ವಿ ಎಂದಾಗ ಅಲ್ಲಿ ನೆರೆದಿದ್ದವರೆಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಿ ಜಿ ಪಿಯವರು ಅವಳಿಗೆ ಪ್ರಮಾಣ ಪತ್ರ ಹಾಗೂ ಟ್ರೋಫಿಯನ್ನು ನೀಡಿದರು. ಆ ದೃಶ್ಯವನ್ನು ಒಬ್ಬರು ತನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದರು. ಅವಳು ಡಿ ಜಿ ಪಿಯವರ ಆಶೀರ್ವಾದವನ್ನು ಪಡೆದು ವೇದಿಕೆಯಿಂದ ಕೆಳಗಿಳಿದು ಬಂದಳು. ಸಮಯ ಅದಾಗಲೇ ಆರು ಕಳೆದಿತ್ತು. ಆದುದರಿಂದ ಹಾರ್ದಿಕ್ ಜೊತೆ ಅಲ್ಲಿಂದ ಹೊರಡಲನುವಾದಳು. ಬಹುಶಃ ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇದ್ದಿದ್ದರೆ ಅವಳಿಗೆ ಪ್ರಿಯವಾದ, ಅವಳ ಮನಸ್ಸಿನಲ್ಲಿ ಹೊಸ ಪುಳಕವನ್ನು ಸೃಷ್ಟಿಸಿದ ಆ ಸುಮಧುರವಾದ ಧ್ವನಿಯ ಒಡೆಯನನ್ನು ಕಾಣಬಹುದಿತ್ತೇನೋ. ಎಲ್ಲದಕ್ಕೂ ಸರಿಯಾದ ಸಮಯ ಕೂಡಿ ಬರಬೇಕು ಅಲ್ವಾ? ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.